ವೇದಿಕೆಯ ಕೇಂದ್ರ ಬಿಂದಾಗಿರ್ತಕ್ಕಂಥ ಸಭೆ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ SM Saheb Shafi ಸಾಹೇಬರಿಗೆ ಧನ್ಯವಾದಗಳು ತಿಳಿಸುತ್ತಾ, ಜೊತೆಗೆ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ನನ್ನ ಹಿರಿಯ ಕಾಮ್ರೇಡ್ಗಳಿಗೂ ಸಹ ಧನ್ಯವಾದಗಳನ್ನು ತಿಳಿಸುತ್ತಾ, ಅದ್ರ ಜೊತೆಗೆ ಇಲ್ಲಿ ಮುಖ್ಯ ಕೇಂದ್ರ ಬಿಂದಾಗಿರ್ತಕ್ಕಂಥ ಎಲ್ಲ ನನ್ನ ಕಾರ್ಮಿಕ ಬಂಧುಗಳಿಗೆ ಈ ಸಂಜೆ ನಮಸ್ಕಾರಗಳನ್ನು ತಿಳಿಸುತ್ತಾ, ಬಂಧುಗಳೇ, ಇವತ್ತು ಸಿಐಟಿಯು ಈ ಒಂದು ಪಕ್ಷದ ಸೇರ್ಪಡೆ ಆಗಿರ್ತಕ್ಕಂಥ ಎಲ್ಲ ನನ್ನ ಕಾರ್ಮಿಕ ಬಂಧುಗಳಿಗೆ ಧನ್ಯವಾದಗಳು. ಬಂಧುಗಳೇ, ಇವತ್ತು ಬಹಳಷ್ಟು ಸಂತೋಷದ ವಿಷಯ. ಯಾಕಂದ್ರೆ ಸಿಐಟಿಯು ಇವತ್ತು ಕೇಂದ್ರದಲ್ಲಾಗಿರ್ಬೋದು, ರಾಜ್ಯದಲ್ಲಾಗಿರ್ಬೋದು, ಹಲವಾರು ಹೋರಾಟಗಳನ್ನು ಮಾಡಿರ್ತಕ್ಕಂಥ ನಾವು ನೆನೆಸಿಕೊಳ್ಬೇಕಾಗುತ್ತೆ. ಹಲವಾರು ಬಡಜೀವಿಗಳ ಬಗ್ಗೆ ಗ್ರಾಮ ಪಂಚಾಯತ್ ಆಗಿರ್ಬೋದು, ಪೌರ ಕಾರ್ಮಿಕರಾಗಿರ್ಬೋದು, ಹಲವಾರು ವಿಷಯಗಳಲ್ಲಿ ಅವರು ಕೈಗೆತ್ತಿರ್ತಕ್ಕಂಥ ಕೆಲಸಗಳು ಯಾವತ್ತೂ ಫೇಲ್ ಆಗಿಲ್ಲ. ಇವತ್ತು ಲಕ್ಷಾಂತರ ಜನ ಬಡ ಜೀವಿಗಳು ಇವ್ರನ್ನ ನೆನೆಸ್ತಕ್ಕಂಥದ್ದು ನಾವು ನೆನೆಸಿಕೊಳ್ಬೇಕಾಗತ್ತೆ. ಅದರಿಂದ ಬಂಧುಗಳೇ, ಇವತ್ತು ಈ ಒಂದು ಅಮರಗುಂಡಪ್ಪ ಕಾಮ್ರೇಡ್ ಅಮರಗುಂಡಪ್ಪ ನೆಲಿಗೆ ಅವರು ಇದ್ದ ಸಂದರ್ಭದಲ್ಲಿ ನಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ, ಅವತ್ತು ಬಂಗಾರದ ರೇಟ್ ಕಡಿಮೆ ಇದ್ರೂ ಸಹ ಎಷ್ಟೆಲ್ಲ ಕಷ್ಟಪಟ್ಟು ಅವತ್ತು ಆ ಸಿಐಟಿಯು ಪಕ್ಷ ಏನೆಲ್ಲ ಕಾರ್ಮಿಕರಿಗೆ ಒತ್ತು ಕೊಟ್ಟು ಹೆಡ್ ಆಫೀಸ್ ಬಾರಿ ಪೇಮೆಂಟ್ ಕೊಟ್ಟಿರ್ತಕ್ಕಂಥ ನಾವು ಒಂದ್ಸಲ ನೆನೆಸ್ಬೇಕಾಗುತ್ತೆ. ಅದೇ ರೀತಿಯಾಗಿ ಇವತ್ತು ಮತ್ತು ಮರುಜೀವ ಕೊಟ್ಟಿರ್ತಕ್ಕಂಥ ಸೆಫಿ ಸಾಹೇಬಿಗೆ ನಾನು ಇವತ್ತು ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಅದೇ ರೀತಿ ಮುಂದಿನ ದಿನಮಾನದಲ್ಲಿ ಸಿಐಟಿಯು ಪಕ್ಷನ ಬಲಪಡಿಸ್ತಕ್ಕಂಥ ವ್ಯವಸ್ಥೆ ನಾವು ಮಾಡಿದ್ದೇ ಅಲ್ಲಿ ಕಾರ್ಮಿಕರ ಬದುಕು ಬಂಗಾರ ಆಗ್ತಕ್ಕಂಥ ಮಾತನ್ನ ಹೇಳಿ ನಾನು ಎರಡು ಮಾತನ್ನು ಮುಗಿಸ್ತೇನೆ. ಜೈ ಭೀಮ್, ಲಾಲ್ ಸಲಾಂ.
ಈ ಶುಭ ಸಂಜೆಯ ನಮಸ್ಕಾರಗಳು. ಈ ಒಂದು Centre of Trade Union ಒಂದು ಸೇರ್ಪಡೆ, ಪಕ್ಷ ಸೇರ್ಪಡೆ ಕಾರ್ಯಕ್ರಮದಲ್ಲಿ ಈ ಒಂದು ಅಧ್ಯಕ್ಷತೆಯನ್ನು ವಹಿಸಕ್ಕಂಥ ನಮ್ಮ ಶಫಿ ಸಾಹೇಬರು ಹಾಗೂ ನಮ್ಮ ಸೋದರರಂತ ರಮೇಶ್ ವೀರಾಪುರ್, ಇನ್ನುಳಿದ ಎಲ್ಲ ವೇದಿಕೆ ಮೇಲೆ ಇರ್ತಕ್ಕಂಥ ಕಾಮ್ರೇಡ್ಗಳಿಗೆ ನನ್ನ ಕೆಂಪು ವಂದನೆಗಳನ್ನು ತಿಳಿಸುತ್ತಾ, ಇವತ್ತು ಈ ಒಂದು ನಮ್ಮ ಶಫಿ ಸಾಹೇಬರವರೊಂದು ನಾಯಕತ್ವ ನಾವೆಲ್ಲ ಒಪ್ಪಿ ಇವತ್ತು ಅವರಿಗೆ ಒಂದು ಶಕ್ತಿ ತುಂಬೋಣ, ಸಿಐಟಿಯು ಶಕ್ತಿ ಸಂಘಟನೆಯನ್ನು ಬಲಪಡಿಸೋಣ ಅಂತೇಳಿ ನಮ್ಮೆಲ್ಲ ಕಾರ್ಮಿಕರಲ್ಲಿ ನಾವು ವಿನಂತಿ ಮಾಡ್ತೀನಿ. ಮುಂದೆ ಈ ಒಂದು ಈಗ ನಮ್ಮ ಅಮರಗುಂಡಪ್ಪ ಅವರ ಒಂದು ಕೊಡುಗೆ ನಮ್ಮ ಹಟ್ಟಿಗೆ ಬಹಳನೇ ಇದೆ. ಅವ್ರ ಬಗ್ಗೆ ಇವತ್ತು ಅವ್ರ ಮಕ್ಕಳಿದ್ದಾರೆ, ಅವರ ಒಂದು ಒಬ್ರು ಇವತ್ತು ಎಷ್ಟೆಲ್ಲ ಸಂಘಟನೆ ಅವರು ಒಂದು ಈ ಇತಿಹಾಸ ಮಾತಾಡೋ ಒಂದು ಇಂಥ ಒಂದು ಸಂದರ್ಭದಲ್ಲಿ ಅವ್ರನ್ನ ನೆನ್ತೀವಿ ಅಂದ್ರೆ ಅವರ ಒಂದು ಶಕ್ತಿ ಎಂಥದ್ದು ಅನ್ನೋದಕ್ಕೆ ನಮ್ಗೆ ಇವತ್ತು ಇದು ಮಾಡ್ಬೇಕಾಗತ್ತೆ, ನೆನೆಸ್ಬೇಕಾಗುತ್ತದೆ. ಆದಷ್ಟು ಕಾರ್ಮಿಕರು ಎಲ್ಲರೂ ಇವತ್ತು ಈ ಒಂದು ಸಿಐಟಿಯು ಸಂಘಟನೆಯನ್ನ ಒಂದು ಬಲಪಡಿಸೋಣ ಅಂತೇಳಿ ನಮ್ಮ ಶಫಿ ಸಾಹೇಬರು ಒಂದು ಶಕ್ತಿ ತುಂಬುವಂಥ ಕೆಲಸ ನಾವೆಲ್ಲರೂ ಮಾಡೋಣ. ಮುಂದೆ ಯಾವುದೇ ನಮ್ಮ ಸಂಘಟನೆಗಳಲ್ಲಿ ಯಾರು ಅನ್ಯತಾ ಭಾವಿಸಬಾರ್ದು. ಎಲ್ಲರೂ ಒಂದು ಒಗ್ಗೂಡಿ ಈ ಒಂದು ಸಂಘಟನೆ ಬಲಪಡಿಸ್ಬೇಕಂತೇಳಿ ನನಗೆ ನಾಲ್ಕು ಮಾತನ್ನು ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ಒಂದು ಸುತ್ತ ನಾನು ನಾಲ್ಕು ಮಾತನ್ನು ಮುಗಿಸ್ತೀನಿ. ಜೈ ಜೈ ಹಿಂದ್.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನೆಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.